ನಮಸ್ಕಾರ ರೀ ಎಲ್ಲಾರ್ಗೂ. ನೋಡ್ರಿ, ನೀವು ಏನಾದರೂ ಸಮುದ್ರೊಳಗ ಶಿಪ್ ಒಳಗೆ ಕೆಲಸ ಮಾಡ್ಬೇಕಪ್ಪ ಅಂತಂದ್ರ ಈ ತರ ನೀವು ಜಿಗಿಲಿಕಪ್ಪ ಅಂತಂದ್ರ ನೀರೊಳಗ ನಿಮಗ ಈ ಸರ್ಟಿಫಿಕೇಟು ಕೊಡಂಗಿಲ್ಲ, ನಿಮಗ ಸಮುದ್ರೊಳಗ ಶಿಪ್ನಾಗ ಕೆಲಸ ಮಾಡಕ ಬರಂಗಿಲ್ಲ. ಹೆಂಗೈತಿ ನೋಡ್ರಿ. ನೋಡ್ರಿ, ನನಗಂತೂ ಈಜಾಕ್ ಬರಂಗಿಲ್ರಿ. ಆ ಆಳವಾದ ಸ್ವಿಮ್ಮಿಂಗ್ ಪೂಲ್ನಾಗ ಜಿಗಲಿಕಪ್ಪ ಅಂತಂದ್ರೆ ನನಗೆ ಸರ್ಟಿಫಿಕೇಟ್ ಕೊಡಂಗಿಲ್ರಿ. ಗಟ್ಟಿ ಜೀವ ಮಾಡಿ ನೂರ ಎಂಟು ದೇವ್ರ ಹೆಸರು ಇಟ್ಕೊಂಡು ಕಡಿಕು ಜಿಗದ್ ಬಿಟ್ಟೆ ನೋಡ್ರಿ. ನೋಡ್ರಿ, ಈ ಸರ್ಟಿಫಿಕೇಶನ್ಗೆ Standards of Training Certifications and Watch Keeping ಅಂತ ಅಂತಾರ, S T C W course ಅಂತ ಕರೀತಾರ. ಇದನ್ನ ಪ್ರತಿಯೊಬ್ಬ ವ್ಯಕ್ತಿಯು ಹಡಗನಾಗ ಕೆಲಸ ಮಾಡ್ಬೇಕಪ್ಪ ಅಂತಂದ್ರ ಮಾಡಲೇಬೇಕು. ಹಿಂಗ ಮಾಡ್ಲಿಲ್ಲಪ್ಪ ಅಂತಂದ್ರ ನಿಮಗ ಶಿಪ್ ಒಳಗೆ ಕೆಲಸ ಮಾಡಕ ಕೊಡಂಗಿಲ್ಲ. ಇದು ಎದಕ್ ಮಾಡ್ಬೇಕಪ್ಪ ಅಂತಂದ್ರ ನಮ್ಮ ಸೇಫ್ಟಿಗೆ. ಅಕಸ್ಮಾತ್ ಈಗ ಶಿಪ್ಪು ಏನಾದ್ರು ಬೆಂಕಿ ಹತ್ತಿ ಅಥವಾ ಏನಾದ್ರು ಮುಳುಗಾಕ್ ಬಂತಪ್ಪ ಅಂತಂದ್ರ ನಾವು ಶಿಪ್ಪಿಂದ ಈ ತರ ಜಿಗಿದು ನಾವು ಪ್ರಾಕ್ಟೀಸು ಮಾಡ್ದಂಗ ನಮ್ಮ ಲೈಫನ್ನ ನಾವು ರಕ್ಷಣೆ ಮಾಡ್ಕೊಳಕ ಈ ಜಂಪಿಂಗು ಬಹಳ ಇಂಪಾರ್ಟೆಂಟ್ ಐತಿ. ಇದನ್ನ ಯಾವಾಗ ಮಾಡ್ಬೇಕಪ್ಪ ಅಂತ ನೋಡ್ರಿ, ನಿಮ್ ಕಡೆ ಶಿಪ್ದು ಜಾಯ್ನಿಂಗ್ ಲೆಟರ್ ಬಂದ ಮೇಲೆ ನೀವು ಈ ಸರ್ಟಿಫಿಕೇಟ್ ಮಾಡಿದ್ರೆ ಭಾಳ ಚಲೋ. ಮುಂಚೆನ ಮಾಡಿ ಇಟ್ಕೊಳ್ಳೋದ್ರಾಗ ಏನಾಗ್ತಿಲ್ಲ. ಸೊ ನಿಮ್ ಕಡೆ ಜಾಯ್ನಿಂಗ್ ಲೆಟರ್ ಆದ್ಮೇಲೆ ನೀವು ಈ ಸರ್ಟಿಫಿಕೇಟ್ ಮಾಡಿ ನಿಮಗೆ ಭಾಳ ಹೆಲ್ಪ್ ಆಗುತ್ತೆ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸಿಗೆ ಇದ್ರ ಬಗ್ಗೆ ಹೇಳಿ ಶೇರ್ ಮಾಡಿಬಿಡ್ರಿ. ನಮಸ್ಕಾರ.